Ratha Saptami Hindu ಪಂಚಾಂಗದ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಆಚರಿಸಲಾಗುವ ಒಂದು ಹಬ್ಬ. ಈ ಹಬ್ಬವನ್ನು ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ. ಈ ದಿನ ಸೂರ್ಯದೇವರು ತನ್ನ ರಥವನ್ನು ಏಳು ಕುದುರೆಗಳಿಂದ ಎಳೆಯುತ್ತಾನೆ. ಈ ಹಬ್ಬವನ್ನು ಸೂರ್ಯನ ಆರಾಧನೆ ಮತ್ತು ಕೃಷಿ ಸಂಬಂಧಿತ ಶುಭ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಆಚರಿಸಲಾಗುತ್ತದೆ. ಈ ಕಥೆಯ ಪ್ರಕಾರ ಸೂರ್ಯದೇವರು ತನ್ನ ಪತ್ನಿ ಸಂಜ್ಞೆಯಿಂದ ದೂರವಾದ ನಂತರ ಅವರ ಮಗ ಯಮ ಮತ್ತು ಯಮುನಾ ಜನಿಸಿದರು. ಸೂರ್ಯನ ತೀವ್ರ ತೇಜಸ್ಸನ್ನು ತಾಳಲಾರದೆ ಸಂಜ್ಞೆ ತನ್ನ ಛಾಯೆಯನ್ನು ರೂಪಿಸಿ ಅಲ್ಲಿ ಬಿಟ್ಟು ತಪಸ್ಸಿಗೆ ಹೋದಳು. ಛಾಯೆಯಿಂದ ಸಾವಿತ್ರಿ ಮತ್ತು ಶನಿ ಜನಿಸಿದರು. ನಂತರ ಸೂರ್ಯನು ತನ್ನ ತೇಜಸ್ಸನ್ನು ಕಡಿಮೆ ಮಾಡಿ ಸಂಜ್ಞೆಯನ್ನು ಮರಳಿ ಪಡೆದನು. ಈ ದಿನದಂದು ಸೂರ್ಯನಿಗೆ ಪೂಜೆ ಸಲ್ಲಿಸಿ ಅವನ ಆಶೀರ್ವಾದ ಪಡೆಯುವುದರ ಮೂಲಕ ಜೀವನದಲ್ಲಿ ಶಕ್ತಿ ಮತ್ತು ಶುಭವನ್ನು ಪಡೆಯಲು ಪ್ರಾರ್ಥಿಸಲಾಗುತ್ತದೆ. ರಥಸಪ್ತಮಿಯಂದು ಜನರು ಸೂರ್ಯನಿಗೆ ಅರ್ಘ್ಯ ಕೊಡುತ್ತಾರೆ ಮತ್ತು ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾರೆ.